ವಿದ್ಯಾಪೀಠ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕಮತಗಿ, ಪಂಡಿತ ಪುಟ್ಟರಾಜ ಗವಾಯಿ ಸಂಗೀತ ಪಾಠಶಾಲೆ ಕಮತಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ಗಾನ ಕೋಗಿಲೆಗಳ ಮಹಾ ಆಡಿಷನ್ ಕೊಪ್ಪಳ ಗಾನ ಕೋಗಿಲೆ ಸೀಸನ್-5ರ ಉತ್ತರ ಕರ್ನಾಟಕದ ಅದ್ದೂರಿ ಗಾಯನ ಸ್ಪರ್ಧೆ ನಡೆಯಿತು. ಕಾರ್ಯಕ್ರಮದ ಉಸ್ತುವಾರಿಯನ್ನು ಎಸ್ಕೆ ಪಾಂಡು ಹಾಗೂ ಉಮಾ ಕನಕೇರಿ ವಹಿಸಿದ್ದರು. ವಿದ್ಯಾಪೀಠ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥ ಶಿಕ್ಷಕ ರಾಮು ಕುಣಿಬೆಂಚಿ ಉಪಸ್ಥಿತರಿದ್ದರು. ಶ್ರೀಧರ್ ವಂದಾಲ, ಪಾಂಡುರಂಗ ಮಂಕಣಿ ತೀರ್ಪುಗಾರರಾಗಿದ್ದರು. ಕಮತಗಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳ ಗಾಯನ ಆಸಕ್ತರು ಪಾಲ್ಗೊಂಡಿದ್ದರು.
ವ್ಯಗ್ರಹಸ್ತೆ ಮಾತರ್ ಮಾತರ್ ನಮಸ್ತೆ. ದಹ ದಹ ಜಡತಾಂ ದೇಹಿ ಬುದ್ಧಿಂ ಪ್ರಶಾಂತ. ವಿದ್ಯೆ ವೇದಾಂತ ವೇದ್ಯೆ ಪರಿಣತ ಪಠಿತೆ ಮೋಕ್ಷದೇ ಮುಕ್ತಿ ಮಾರ್ಗೇ. ಮಾತಾತೀತ ಸ್ವರೂಪೆ ದಯೆ ತೋರಿದೆ, ಶಾರದೆ ದಯೆ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ, ನಾ ಮುತ್ತಾದೆ. ಶಾರದೆ ದಯೆ ತೋರಿದೆ, ಶಾರದೆ ದಯೆ ತೋರಿದೆ. ಹಾಲ ಬೆಳಕಿನಲ್ಲಿ ಬಿಳಿಯ ಕಮಲದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಬಿಳಿಯ ಕುಸುಮಗಳ.
ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ, ನಾ ಮುತ್ತಾದೆ. ಅಲ್ಲಿ ನೀವು ಸ್ವಲ್ಪ ಇನ್ನೂ ತಿದ್ಕೋಬೇಕಷ್ಟೆ. ಆ ಶ್ರುತಿ ಮಾತ್ರ ಒಂದು ರೇಂಜಿಗೆ ಹೋಗ್ತೀರಿ, ಕರೆಕ್ಟ್ ಐತಿ ನಿಮ್ದು. ಆ ರೇಂಜ್ ಮಾತ್ರ.
ಕರೆಕ್ಟ್ ಒಂದು ರೇಂಜ್ ಕೊಡ್ತೀರಿ.
ಹಾಂ, ಅದ ರೇಂಜ್ನಾಗನ ಈಗ ಹಿಂಗೆ ಹೆಂಗೆ ಮಾಡ್ತಿರಲ್ಲ.
ಸ್ವಲ್ಪ ಶ್ರುತಿನೇ ಏರುಪೇರು ಮಾಡಬೇಡ್ರಿ ಯಾವಾಗ ಮ್ಯಾಲೆ ಹೋಗುವಾಗ ಸ್ವಲ್ಪ ನೀವು ವಾಯ್ಸ್ ವಯಸ್ಸು.
ಬಂತ ನಿನ್ನಂತಾರೆಂತ ನೋಡು ಎಂತ ಚಂದ, ರಾತ್ರಿಯೆಲ್ಲ ಮಲಗುವೆ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನೀನಾಡು ಮಾತೆಲ್ಲ ಜೇನಿನಂತೆ, ನಗುವಾಗ ಮಕರಂದ ಹೂವಿನಂತೆ, ನೀನಂದು. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆಂದ. ಮಾತೆಲ್ಲ ಜೇನಿನಂತೆ, ನಗುವಾಗ ಮಕರಂದ ಹೂವಿನಂತೆ, ನೀನಂದು ಸಕ್ಕರೆಯ ಗೊಂಬೆಯಂತೆ. ನಗುವೆ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ.